ಡಿ ಕೆ ಸುರೇಶ್ ಅಣ್ಣನ್ಗೆ ಮೋಸ್ಟ್ಲಿ ಕೇಳಿಸಿರ್ಬೇಕು ಅನ್ಸುತ್ತೆ ನಿಮ್ಮ ಜೈಕಾರ. ಅವರ ಕಿವಿ, ಅವರ ಮನಸ್ಸನ್ನ ಮುಟ್ಟುವ ರೀತಿಯಲ್ಲಿ ನಾವು ಈ ರೀತಿ ಈ ಬಾರಿಯ ಎಲೆಕ್ಷನ್ ಏನಿದೆ, ಈ ಬಾರಿಯ ಚುನಾವಣೆ ಏನಿದೆ, ಈ ಬಾರಿಯ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನ, ತಕ್ಕ ಪಾಠವನ್ನ ಕಲಿಸಬೇಕು. ಆಗೋಯ್ತು, ಅಪ್ಪ ಹತ್ತಿದ್ದಾಯ್ತು, ಅವ್ರ ಅಪ್ಪ ಹತ್ತಿದ್ದಾಯ್ತು, ಇವಾಗ ಮಗ ಅಳಕ್ ಸ್ಟಾರ್ಟ್ ಮಾಡೋರು. ಪಾಪ ಮೊಮ್ಮಗ ಮೊಮ್ಮಗ ಸ್ಟಾರ್ಟ್ ಮಾಡಿದ್ರೆ kumaraswamy ಅವ್ರ ಮಗ ಅಣ್ಣ, ಅಯ್ಯೋ ನನ್ನನ್ನು ರಾಮನಗರದಲ್ಲಿ ಸೋಲಿಸ್ಬಿಟ್ರು ಸೋಲಿಸ್ಬಿಟ್ರು. ಕೆಲಸ ಮಾಡಿದ್ದಿದ್ರೆ ನಿಮ್ಮ ತಾಯಿಯವರು ನಿಮ್ಮನ್ನ ಯಾಕೆ ಸೋಲಿಸ್ತಿದ್ರು? ಕೆಲಸ ಆಗ್ಬೇಕಿತ್ತು ಸ್ವಾಮಿ. ಕೆಲಸ ಮಾಡ್ತಿದ್ದ ನಾನು ಗೆಲ್ಸಿ ಗೆಲ್ಸಿ ಅಂದ್ರೆ ಯಾರು ಗೆಲ್ಲಿಸ್ತಾರೆ? ನಿಮ್ಮ ಕೆಲಸ ಮಾತಾಡ್ಬೇಕು. ನಾನು ಆಗ್ಲೇ ಹೇಳಿದ್ನಲ್ಲ, ಇವತ್ತಿಗೆ ಆಗ್ಲಿ ಒಬ್ಬರೇ ಒಬ್ರು ಯಾರಾದ್ರೂ ಬೆರಳು ಮಾಡಿ ತೋರಿಸುವಂತಹ ಕೆಲಸವನ್ನ ನಮ್ಮ ಸುರೇಶಣ್ಣ ಮಾಡಿಲ್ಲ, ಸೈ ಅನ್ನಿಸ್ಕೊಂಡಿದ್ದಾರೆ. ಬಸ್ಗಳು, ತಂಗುದಾಣಗಳು ಎಷ್ಟು ನೋಡ್ತಾ ಇದ್ದೀರಾ, ಎಷ್ಟು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಗೊತ್ತಾ? ಅದು ಎಷ್ಟು ಅನುದಾನಗಳನ್ನ ತೆಗೆದುಕೊಂಡು ಬಂದಿದ್ದಾರೆ ಅಂತ. ಎಂಬತ್ತೊಂದು ಬಸ್ ತಂಗುದಾಣಗಳನ್ನ ಸ್ಯಾಂಕ್ಷನ್ ಮಾಡಿಸಿದ್ದಾರೆ, ನಾಲ್ಕು ಪರಿಪೂರ್ಣ ಆಗ್ಬೇಕು. ತಾವು ಸಂಸದರಾದ ತಕ್ಷಣವೇ ಆ ಕೆಲಸವನ್ನು ಕೂಡ ಪರಿಪೂರ್ಣ ಮಾಡ್ತಾರೆ. ನೀರಿನ ಘಟಕಗಳು, ನರೇಗಾ ಕಾರ್ಯಕ್ರಮ, ನರೇಗಾ ಕಾರ್ಯಕ್ರಮದಲ್ಲಿ ಇಡೀ ದೇಶದಲ್ಲಿ ಅತ್ಯಂತ ಉತ್ತಮ ಸಂಸದ ಅಂತಕ್ಕಂತಹ ಹೆಸರನ್ನ, ಹೆಗ್ಗಳಿಕೆಯನ್ನ ಗಳಿಸಿಕೊಂಡಂತಹದ್ದು ನಮ್ಮ ಹೆಮ್ಮೆಯ ನಾಯಕ ಡಿ ಕೆ ಸುರೇಶ್. ಇದ್ರ ಬಗ್ಗೆ ಮಾತಾಡ್ಲಿ ನೋಡೋಣ, ಕೆಲಸದ ಬಗ್ಗೆ ಮಾತಾಡ್ಲಿ ನೋಡೋಣ. ಅವ್ರಿಗಿಲ್ಲ, ಮಾತುಗಳಿಲ್ಲ. ಅವ್ರಿಗೇನಿದ್ರು ಚಾರಿತ್ರ್ಯ ಹರಣ ಮಾಡಬೇಕು, ಏನಿದ್ರು ಹೆಸರು ಹಾಳು ಮಾಡಬೇಕಾದ ಅಷ್ಟೇ ಅವ್ರಿಗೆ. ಇವ್ರುಗಳೇನ್ ಇವ್ರುಗಳ ಮನೆಗಳು ಸಂಪಾದನೆ ಮಾಡ್ಕೊಂಡಿಲ್ಲ, ಮಕ್ಕಳು ಸಂಪಾದನೆ ಮಾಡ್ಕೊಂಡಿಲ್ಲ ಅಲ್ವಾ? ಸೊ ಇದೆಲ್ಲವನ್ನ ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಬಾರಿಯ ಚುನಾವಣೆ ಏನಿದೆ, ಇದು ನಮ್ಮ ಚುನಾವಣೆ, ನಾವೇ ಅಭ್ಯರ್ಥಿ.